ನಮಸ್ಕಾರ ಸ್ನೇಹಿತರೆ, ಯಾವ ಕಾರಣಕ್ಕೆ ದುರ್ವಾಸ ಮುನಿ ದೇವತೆಗಳಿಗೆ ಶಾಪ ಕೊಡ್ತಾರೆ? Lakshmi ದೇವಿ ದೇವಲೋಕವನ್ನು ತೊರೆದಿದ್ದು ಏಕೆ? ಸಮುದ್ರ ಮಂಥನಕ್ಕೆ ಕಾರಣವೇನು? ಲಕ್ಷ್ಮಿ ಪದದ ಅರ್ಥ ಹಾಗೂ ಧನದೇವತೆ ಲಕ್ಷ್ಮೀ ದೇವಿ ಜನಿಸಿದ್ದು ಹೇಗೆ ಎನ್ನುವುದರ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಈ ವಿಡಿಯೋ ರೋಚಕ ಹಾಗೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂದೂ ಧರ್ಮದಲ್ಲಿ ಲಕ್ಷ್ಮೀ ದೇವಿಯನ್ನು ಸಂಪತ್ತು ಮತ್ತು ಸಮೃದ್ಧಿಯ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ಪುರಾಣಗಳ ಪ್ರಕಾರ ಲಕ್ಷ್ಮೀ ದೇವಿಯು ಸಮುದ್ರ ಮಂಥನದ ಸಮಯದಲ್ಲಿ ಕಾಣಿಸಿಕೊಂಡಳು ಎಂದು ಹೇಳಲಾಗುತ್ತದೆ. ಇದರ ನಂತರವೇ ಲಕ್ಷ್ಮೀ ದೇವಿಯು ನಾರಾಯಣನನ್ನು ವಿವಾಹವಾದಳು ಎಂದು ಹೇಳಲಾಗಿದೆ. ಲಕ್ಷ್ಮೀ ದೇವಿಯ ಜನನ ಕಥೆಯು ತುಂಬ ಆಸಕ್ತಿದಾಯಕವಾಗಿದೆ. ಅವರು ಸಮುದ್ರ ಮಂಥನದ ಸಮಯದಲ್ಲಿ ಜನಿಸಿದರು ಎಂದು ಕೆಲವರಿಗೆ ತಿಳಿದಿದೆ. ಒಂದು ದಿನ ದುರ್ವಾಸ ಋಷಿ ಶಿವನ ದರ್ಶನ ಪಡೆದು ಕೈಲಾಸ ಪರ್ವತದಿಂದ ಹಿಂತಿರುಗುತ್ತಿದ್ದ ಸಮಯ. ಆ ವೇಳೆ ಭಗವಾನ್ ಶಿವನು ಅವರಿಗೆ ದೈವಿಕ ಮಾಲೆಯನ್ನು ಉಡುಗೊರೆಯಾಗಿ ನೀಡಿದ್ದನು. ಹಿಂದಿರುಗುವಾಗ ದುರ್ವಾಸ ಮುನಿಗಳು ದೇವತೆಗಳ ರಾಜನಾದ ಇಂದ್ರದೇವನಿಗೆ ಎದುರಾಗುತ್ತಾರೆ. ಆಗ ದುರ್ವಾಸ ಮುನಿಗಳು ಶಿವನು ಕೊಟ್ಟ ಮಾಲೆಯನ್ನು ಇಂದ್ರದೇವನ ಕೈಗೆ ಇಡುತ್ತಾನೆ. ಇಂದ್ರದೇವನು ಆ ಮಾಲೆಯನ್ನು ಸ್ವೀಕರಿಸುತ್ತಾ ಮತ್ತು ಆ ಮಾಲೆಯ ಬಗ್ಗೆ ಗೌರವವನ್ನು ಸೂಚಿಸಿದನು. ನಂತರ ಇಂದ್ರದೇವನು ಆ ದೈವಿಕ ಮಾಲೆಯನ್ನು ತನ್ನ ಆನೆ ಐರಾವತನ ತಲೆಯ ಮೇಲೆ ಹಾಕಿದನು. ಆಗ ಐರಾವತ ಆನೆಯು ಆ ಮಾಲೆಯನ್ನು ಮುರಿದು ಎಸೆಯಿತು. ಇದರಿಂದ ಕೋಪಗೊಂಡ ದುರ್ವಾಸ ಮುನಿಯು ಇಂದ್ರದೇವನಿಗೆ, ನಿನ್ನ ಸಮೃದ್ಧಿ ಸಂಪತ್ತು ಆದಷ್ಟು ಬೇಗ ನಾಶವಾಗಲಿ, ಲಕ್ಷ್ಮೀದೇವಿಯು ನಿನ್ನಿಂದ ದೂರವಾಗಲಿ ಎಂದು ಶಾಪವನ್ನು ನೀಡುತ್ತಾನೆ. ದೇವಲೋಕವನ್ನು ತೊರೆದ ಲಕ್ಷ್ಮೀದೇವಿ. ದುರ್ವಾಸ ಮುನಿಗಳ ಶಾಪದಿಂದ ಲಕ್ಷ್ಮೀದೇವಿಯು ಲೋಕದಿಂದ ಮರೆಯಾದಳು. ಲಕ್ಷ್ಮೀದೇವಿಯು ಕಣ್ಮರೆಯಾಗುತ್ತಿದ್ದಂತೆ ದೇವರು ಮತ್ತು ದೇವತೆಗಳ ಶಕ್ತಿಯು ದುರ್ಬಲವಾಯಿತು. ಇದರ ಲಾಭ ಪಡೆದುಕೊಂಡ ರಾಕ್ಷಸರು ದೇವರು ಮತ್ತು ದೇವತೆಗಳ ಮೇಲೆ ದಾಳಿ ಮಾಡಿ ಸ್ವರ್ಗವನ್ನು ತಮ್ಮ ಹಿಡಿತಕ್ಕೆ ತಂದುಕೊಂಡರು. ಆಗ ದೇವತೆಗಳು ತಮ್ಮ ಅಸಹಾಯಕ ಸ್ಥಿತಿಯಲ್ಲಿ ಬ್ರಹ್ಮದೇವರ ಬಳಿಗೆ ಹೋಗಿ ತಮ್ಮ ಸಮಸ್ಯೆಯನ್ನು ಹೇಳಿಕೊಂಡರು. ಬ್ರಹ್ಮದೇವನು, ನೀವು ಲಕ್ಷ್ಮೀ ದೇವಿಯನ್ನು ಮರಳಿ ಪಡೆದರೆ ಮಾತ್ರ ನಿಮ್ಮ ಶಕ್ತಿ ಸಂಪತ್ತು ಲಭಿಸುವುದು, ಅದರ ಹೊರತು ನೀವು ಶಕ್ತಿಯನ್ನು ಹಿಂಪಡೆಯಲು ಸಾಧ್ಯವಿಲ್ಲ ಎಂದು ಹೇಳಿದನು. ಸಮುದ್ರ ಮಂಥನ ಆರಂಭ. ಬ್ರಹ್ಮದೇವನು ದೇವಾನುದೇವತೆಗಳನ್ನು ಕರೆದು ಸಮುದ್ರ ಮಂಥನ ಮಾಡುವ ಯೋಜನೆಯನ್ನು ನೀಡಿದನು.
ಸಮುದ್ರ ಮಂಥನ ನಮಗೆ ಅಮೃತವನ್ನು ನೀಡುತ್ತದೆ, ಇದರಿಂದ ನಾವು ಅಮರರಾಗಬಹುದು ಎಂದು ಹೇಳುತ್ತಾನೆ. ಇದಕ್ಕೆ ಒಪ್ಪಿದ ದೇವರು ಮತ್ತು ದೇವತೆಗಳು ಹಾಗೂ ರಾಕ್ಷಸರು ಒಟ್ಟಾಗಿ ಸಮುದ್ರ ಮಂಥನ ಮಾಡಲು ನಿರ್ಧರಿಸಿದರು. ವಾಸುಕಿ ನಾಗನನ್ನು ಹಗ್ಗವಾಗಿ ಬಳಸಿಕೊಂಡು ಮಂದಾರಾಚಲ ಪರ್ವತವನ್ನು ಮಥಿಸಲು ಪ್ರಾರಂಭಿಸಿದರು. ಮಂದಾರಾಚಲ ಪರ್ವತವನ್ನು ಸಮುದ್ರದಲ್ಲಿ ಮುಳುಗದಂತೆ ರಕ್ಷಿಸಲು ವಿಷ್ಣುವು ಆಮೆಯ ರೂಪವನ್ನು ತೆಗೆದುಕೊಂಡು ಪರ್ವತವನ್ನು ತನ್ನ ಬೆನ್ನಿನ ಮೇಲೆ ಎತ್ತಿ ನೀರಿನಲ್ಲಿ ಅಡಗಿ ಕುಳಿತನು. ಲಕ್ಷ್ಮೀದೇವಿಯ ಜನನ. ಸಾಗರ ಮಂಥನದ ವೇಳೆ ಚಂದ್ರ, ಕಾಮಧೇನು, ಐರಾವತ ಆನೆ, ಕೊನೆಗೆ ಅಮೃತ ಸೇರಿದಂತೆ ನಾನಾ ದಿವ್ಯ ದ್ರವ್ಯಗಳು ಕಾಣಿಸಿಕೊಂಡವು. ಆದರೆ ಈ ಮಂಥನದಿಂದ ಲಕ್ಷ್ಮೀದೇವಿಯು ಕಾಣಿಸಿಕೊಂಡಳು. ಅವಳ ಸೌಂದರ್ಯವು ವಿಶಿಷ್ಟವಾಗಿತ್ತು ಮತ್ತು ಅವಳು ತನ್ನ ದಿವ್ಯವಾದ ಆಕರ್ಷಣೆಯ ಮೂಲಕ ಎಲ್ಲರನ್ನೂ ಮಂತ್ರಮುಗ್ಧಗೊಳಿಸಿದಳು. ಲಕ್ಷ್ಮೀದೇವಿಯು ವಿಷ್ಣುವನ್ನು ನೋಡಿದಳು ಮತ್ತು ಅವನ ದೈವಿಕ ರೂಪದಿಂದ ಪ್ರಭಾವಿತಳಾದಳು ಹಾಗೂ ಅವನನ್ನು ತನ್ನ ಪತಿಯಾಗಿ ಆರಿಸಿಕೊಂಡಳು. ಅವಳು ತನ್ನ ಕೈಯಿಂದಲೇ ವಿಷ್ಣುವಿಗೆ ಮಾಲೆ ಹಾಕಿ ವಿವಾಹವಾದಳು. ಲಕ್ಷ್ಮೀ ದೇವಿಯನ್ನು ಅದೃಷ್ಟವನ್ನು ಕರುಣಿಸುವ ದೇವತೆಯಾಗಿ ಪೂಜಿಸಲಾಗುತ್ತದೆ. ಲಕ್ಷ್ಮಿ ಎಂಬ ಪದವು ಸಂಸ್ಕೃತ ಪದದ ಲಕ್ಷದಿಂದ ಬಂದಿದೆ. ಇದರ ಅರ್ಥ ದೇವಿಯು ಸಂಪತ್ತು ಮತ್ತು ಸಮೃದ್ಧಿಯ ದೇವತೆ. ಇದಲ್ಲದೆ ಅವಳು ಶುದ್ಧತೆ, ಸೌಂದರ್ಯ ಮತ್ತು ಸೌಂದರ್ಯ, ಅನುಗ್ರಹ ಮತ್ತು ಆಕರ್ಷಣೆಯ ದೇವತೆಯಾಗಿಯೂ ಕಾಣಿಸಿಕೊಂಡಿದ್ದಾಳೆ. ಲಕ್ಷ್ಮೀ ದೇವತೆಯ ಆರಾಧನೆಯು ಪ್ರಾಚೀನ ಕಾಲದಿಂದಲೂ ಭಾರತೀಯ ಸಂಪ್ರದಾಯದ ಒಂದು ಭಾಗವಾಗಿದೆ. ಲಕ್ಷ್ಮೀ ದೇವಿಯನ್ನು ತಾಯಿಯಂತೆ ಪರಿಗಣಿಸಲಾಗುತ್ತದೆ. ಆದ್ದರಿಂದ ಅವಳನ್ನು ದೇವಿ ಬದಲಿಗೆ ಮಾತಾ ಎಂದು ಕರೆಯಲಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಇಂಟ್ರೆಸ್ಟಿಂಗ್ ಕಥೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ಧನ್ಯವಾದ.